ಸರ್, ನಮ್ಮದು ಕೂರ್ಗಲ್ಲಿ ಹೋಮ್ ಸ್ಟೇ ಇದೆ, ಮುಗಿಲು ಹೋಮ್ ಸ್ಟೇ ಅಂತ ಹೇಳಿ. ನಮಗೆ ಬಾಯ್ಲರ್ ಅಂಡೆ ನೀರಿಗೆ ತುಂಬ ಮಲೆನಾಡು ಭಾಗ ಮಳೆ ಹೆಚ್ಚು, ಸೋಲಾರ್ ವರ್ಕ್ ಆಗಲ್ಲ. ಹಾಗಾಗಿ ನಿಮ್ಮ ದೇಶಿ ಪ್ರಾಡಕ್ಟ್ ನಾನು ಇಲ್ಲಿ ಯೂಟ್ಯೂಬಲ್ಲಿ ನೋಡಿ ಇಲ್ಲಿಗೆ ಬಂದೆ. ಸ್ಟಾರ್ಟಿಂಗ್ ಲೊಕೇಶನ್ಗೆ ಬಂದು ನಿಮ್ಮ ಅಂಗಡಿ ಶಾಪ್ ಮುಂದ್ಗಡೆನೆ ತಂದು ನಿಲ್ಲಿಸ್ತು ಲೊಕೇಶನು. ತುಂಬ ಖುಷಿ ಆಯಿತು. ಎಲ್ಲ ನಾನು ಏನು ಯೂಟ್ಯೂಬಲ್ಲಿ ನೋಡಿದ್ದೆ, ಎಲ್ಲ ಪ್ರಾಡಕ್ಟು ಅದೇ ಥರ ಇದೆಯಲ್ಲ ಅಂತೇಳಿ. ಮತ್ತೆ ನೀವು ಅಲ್ಲಿಂದ ನಿಮ್ಮ ಗೋಡನಿಗೆ ಕರ್ಕೊಬಂದು ತೋರಿಸಿದ್ರಿ. ಗೋಡನ್ ಗೋಡನಲ್ಲೂ ತುಂಬ ಸಿಕ್ಕಾಪಟ್ಟೆ ಪ್ರಾಡಕ್ಟ್ ರೆಡಿ ಮಾಡಿ ಇಟ್ಟಿದ್ದೀರಾ. ಮತ್ತು ನಿಮ್ಮ ಸ್ಟವ್ಗಳ ಬಗ್ಗೆ ಅಂತೂ ತುಂಬ ಖುಷಿ ಆಯಿತು. ಒಂದಕ್ಕಿಂತ ಒಂದು ವೆರೈಟಿ ವೆರೈಟಿಯಾಗಿ ತುಂಬ ಚೆನ್ನಾಗಿದೆ. ಸರ್, ನಾನು ಇವಾಗ ಈ ಬಾಯ್ಲರ್ ಅಂಡೆನ ಇನ್ನೂರ ಇಪ್ಪತ್ತೈದು ಲೀಟರ್ದು ಬಾಯ್ಲರ್ ಅಂಡೆನ ನಮ್ಮ ಹೋಮ್ ಸ್ಟೇಗೆ ನಾನು ತಗೊಂಡಿದ್ದೀನಿ. ತುಂಬ ಖುಷಿಯಾಗಿದೆ, ತುಂಬ ಚೆನ್ನಾಗಿದೆ ಪ್ರಾಡಕ್ಟು. ಪ್ಲಸ್ಸು ಮತ್ತೆ ಅದೊಂದು ಯಾಶ್ ಅಬೂದಿ ಅಂತ ಏನು ಹೇಳ್ತಾರೆ ನಮ್ಮ ಅಚ್ಚ ಕನ್ನಡದಲ್ಲಿ, ಆ ಯಾಶ್ ಬೀಳೋದಕ್ಕೆ ಇದೊಂದು ಜಾಲರಿ ಕೊಟ್ಟಿದ್ದಾರೆ. ಪ್ಲಸ್ಸು ಒಂದು ಟೆಂಪ್ರೇಚರ್ ಮೀಟರ್ ಕೊಟ್ಟಿದ್ದಾರೆ. ಕೊರಿಯರ್ ಸರ್ವಿಸ್ ಇದೆ ಅಂತ ಹೇಳಿದ್ರು. ಆದರೂ ನಾನು ಒಂದ್ಸಲ ದೇಶಿ ಪ್ರಾಡಕ್ಟ್ ನೋಡಬೇಕು ಅಂತ ಹೇಳಿ ಕಣ್ಣಲ್ಲಿ ನೋಡಬೇಕು ಅಂತ ಒಂದು ಇದರಲ್ಲಿ ನಾನೇ ಗಾಡಿ ಓಡಿಸ್ಕೊಂಡು ರನ್ ಮಾಡ್ಕೊಂಡು ಬಂದು ನಾನೇ ಈಗ ಒಂದು ನಮ್ಮ ಬಾಯ್ಲರ್ ಅಂಡೆನ ತಗೊಂಡು ಹೋಗ್ತಾ ಇದ್ದೀನಿ. ಚೆನ್ನಾಗಿದೆ.